ಇದ್ರು. ಕೆಲವೇ ಕ್ಷಣಗಳಲ್ಲಿ ಉತ್ಖನನ ಕಾರ್ಯ ಇವತ್ತಿನದ್ದು ಪ್ರಾರಂಭ ಆಗೋದಿದೆ. ಇನ್ನು ಎಸ್ಐಟಿ ತಂಡಕ್ಕೆ ಮತ್ತಷ್ಟು ಬಲ ಬಂದಿದೆ. ಒಂಬತ್ತು ಮಂದಿ ಅಧಿಕಾರಿಗಳನ್ನ ಎಸ್ಐಟಿ ಟೀಮ್ಗೆ, ಪೊಲೀಸ್ ಸಿಬ್ಬಂದಿಗಳನ್ನ ಸೇರ್ಪಡೆಗೊಳಿಸುವ ನಿರ್ಧಾರಕ್ಕೆ ಇದೀಗ ರಾಜ್ಯ ಸರ್ಕಾರ ಬಂದಿದೆ. ಎಸ್ಐಟಿ ತಂಡ ಈಗ ಆಲ್ರೆಡಿ ಎರಡು ದಿನ ಸತತವಾಗಿ ಈ ದೂರುದಾರ ಅನಾಮಧೇಯ ವ್ಯಕ್ತಿಯ ವಿಚಾರಣೆಯನ್ನ ನಡೆಸಿದ್ದಾರೆ. ಹಾಗೆ ಎರಡು ದಿನ ಉತ್ಖನನ ಕಾರ್ಯ ಕೂಡ ನಡೆಸಲಾಗಿದೆ. ಇನ್ನು ಸರ್ಕಾರದ ಆದೇಶದ ಪ್ರಕಾರ ತಕ್ಷಣವೇ ಎಸ್ಐಟಿ ತಂಡವನ್ನ ಸೇರ್ಪಡೆಗೊಳ್ಳಲಿದ್ದಾರೆ ಹೆಚ್ಚುವರಿಯಾಗಿ ಒಂಬತ್ತು ಮಂದಿ ಸಿಬ್ಬಂದಿ. ಎಸ್ಐಟಿಗೆ ಉಪ್ಪಿನಂಗಡಿ, ಉಡುಪಿ, ವಿಟ್ಲ, ಪುಂಜಾಲಕಟ್ಟೆ, ಹೊನ್ನಾವರ, ಮಂಗಳೂರು ಪೊಲೀಸ್ ಠಾಣಾ ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ. ಹಾಲಿ ವಿಶೇಷ ತನಿಖಾ ತಂಡದಲ್ಲಿ ಇಪ್ಪತ್ತು ಅಧಿಕಾರಿಗಳಿದ್ದಾರೆ. ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನ ಮಾಡಬೇಕಾಗತ್ತೆ. ಕೇವಲ ಉತ್ಖನನ ಕಾರ್ಯ ಮಾತ್ರವಲ್ಲ, ದೂರುದಾರ ಯಾರೆಲ್ಲರ ವಿರುದ್ಧವಾಗಿ ಆರೋಪ ಮಾಡಿದ್ದಾನೆ ಅವರ ಬಗ್ಗೆ ಕೂಡ ವಿಚಾರಣೆ ನಡೆಸಬೇಕಾಗತ್ತೆ. ಹಾಗೆ ಪೊಲೀಸ್ ಠಾಣೆ, ನಿನ್ನೆಯಷ್ಟೇ ನಾವು ಈ ಡೆವಲಪ್ಮೆಂಟ್ ನ ಗಮನಿಸ್ತಾ ಇದ್ವಿ. ಧರ್ಮಸ್ಥಳ ಹೊರಠಾಣಾ ವ್ಯಾಪ್ತಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಯಾರೆಲ್ಲರೂ ಕೆಲಸವನ್ನ ನಿರ್ವಹಿಸಿದ್ರು ಪೊಲೀಸ್ ಅಧಿಕಾರಿಗಳು, ಅವರ ಡೀಟೇಲ್ಸ್ ಅನ್ನ ಕೂಡ ಎಸ್ಐಟಿ ತಂಡ ಕೇಳಿದೆ. ಹೀಗಾಗಿ ಪೊಲೀಸರ ಬಗ್ಗೆ ಕೂಡ ಯಾರೆಲ್ಲ ಆ ಸಂದರ್ಭದಲ್ಲಿ ಕಾರ್ಯವನ್ನ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು ಅವರ ಎನ್ಕ್ವೈರಿ ಕೂಡ ಆಗ್ಬೇಕಾಗತ್ತೆ. ಹೀಗೆ ಬಹು ಆಯಾಮದಲ್ಲಿ ತನಿಖೆಯನ್ನ ಮಾಡುವ ಅನಿವಾರ್ಯತೆ ಇರೋದ್ರಿಂದ ಹೆಚ್ಚುವರಿ ಸಿಬ್ಬಂದಿಯನ್ನ ನೇಮಕ ಮಾಡಲಾಗ್ತಾ ಇದೆ. ಎಸ್ಐಟಿಗೆ ಒಂಬತ್ತು ಮಂದಿ ಸಿಬ್ಬಂದಿಯನ್ನ ಹೆಚ್ಚುವರಿಯಾಗಿ ನೇಮಕ ಮಾಡುವ ಆದೇಶ ಸರ್ಕಾರದಿಂದ ಪ್ರಕಟವಾಗಿದೆ. ತಕ್ಷಣವೇ ಎಸ್ಐಟಿಗೆ ಸೇರ್ಪಡೆಗೊಳ್ಳುವಂತೆ ಈ ಆದೇಶದಲ್ಲಿ ತಿಳಿಸಲಾಗಿದೆ. ಹಾಲಿ ತಂಡದಲ್ಲಿ ಇಪ್ಪತ್ತು ಮಂದಿ ಸದಸ್ಯರಿದ್ದಾರೆ. ಹೆಚ್ಚುವರಿಯಾಗಿ ಮತ್ತೊಂಬತ್ತು ಜನರು ಈ ತಂಡವನ್ನ ಸೇರಿಕೊಳ್ಳಲಿದ್ದಾರೆ.
ಧರ್ಮಸ್ಥಳ ತಲೆಬುರುಡೆ ಪ್ರಕರಣ ಮುಂದುವರೆದ ಶೋಧ ಕಾರ್ಯ ಇವತ್ತು ಕೂಡ ನಿನ್ನೆ ಐದು ಭಾಗಗಳನ್ನ ಅರ್ತಿದ್ರು, ಇವತ್ತು ಆರನೇ ಜಾಗವನ್ನ ತೆಗಿಲಿಕ್ಕೆ ಮುಂದಾಗಿದ್ದಾರೆ. ಸದ್ಯ ನಾನಿವತ್ತು ಧರ್ಮಸ್ಥಳದ ಗ್ರಾಮ ಪಂಚಾಯಿತಿಯ ಮುಂದೆ ಇದ್ದೇನೆ. ಪ್ರಮುಖವಾಗಿ ನಿನ್ನೆ ಏನು ಐದು ಜಾಗಗಳನ್ನ ಅಗೆದಿದ್ರು, ಅಂದ್ರೆ ಮೊದಲ ದಿನ ಒಂದನ್ನ ಅಗೆದಿದ್ರು, ತದನಂತರ ಇಟಾಚನ ಬಳಕೆ ಮಾಡಲಾಗಿತ್ತು. ಅದಾದ ಬಳಿಕ ನಿನ್ನೆ ಒಂದಿಷ್ಟು ಜನ ಸಿಬ್ಬಂದಿಯನ್ನ ಕರೆಸಿ ಅಗೆಯುವ ಕಾರ್ಯವನ್ನು ಮಾಡಿದ್ರು. ಇವತ್ತು ಕೂಡ ಅಗೆಯುವ ಕಾರ್ಯ ಆರನೇ ಜಾಗಕ್ಕೆ ಹೋಗಿ ಅಗೆಯುವ ಕಾರ್ಯ ನಡೀತಿರುವಂತದ್ದು. ನನ್ನ ಎಕ್ಸ್ಕ್ಲೂಸಿವ್ ತೋರಿಸ್ತಾ ಇರುವಂತಹ ದೃಶ್ಯ ಇದು. ನಮ್ಮ ಶಂಕರ್ ತೋರಿಸ್ತಾ ಹೋಗ್ತಾ ಇದ್ದಾರೆ ಗ್ರಾಮ ಪಂಚಾಯತ್ ಧರ್ಮಸ್ಥಳ ಕಾರ್ಯಾಲಯ. ಅದರ ಜೊತೆಗೆ ನಿನ್ನೆ ಆಗಿರುವಂತಹ ಜನರು ಏನಿದ್ದಾರೆ ಅವರೆಲ್ಲರೂ ಒಂದೇ ದಿನಕ್ಕೆ ಸುಸ್ತಾಗಿರುವಂತದ್ದು. ಯಾಕಂದ್ರೆ ದಟ್ಟವಾದ ಕಾಡು, ಜಿಗಣೆಗಳ ಕಾಟ, ಈ ರೀತಿಯ ಸಮಸ್ಯೆ ಇತ್ತು. ಹೀಗಾಗಿ ಇವತ್ತು ಸ್ಪೆಷಲ್ ಆಗಿ ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಈ ಒಂದು ವಾಹನದಲ್ಲಿ ಕುಳಿತಿರುವಂತಹ ಹುಡುಗರೆಲ್ಲರೂ ಯುವಕರಿದ್ದಾರೆ. ಇವರೆಲ್ಲರೂ ಕೂಡ ಇವತ್ತು ಏನು ಉತ್ಖನನ ಮಾಡ್ಲಿಕ್ಕೆ, ಅಂದ್ರೆ ದೇಹ ಇದ್ದಾವೆ ಅಂತ ಏನ್ ಹೇಳಿದ್ರು, ಆ ದೇಹಗಳನ್ನ ಪಳವಳಿಕೆಗಳಿದಾವೆ, ಕಳೆಬರಗಳಿದ್ದಾವೆ ಅಂತ ಹೇಳ್ತಾರೆ. ಅವುಗಳನ್ನ ಅಗೆಯಲಿಕ್ಕೆ ಬಂದ ಅಂದ್ರೆ ಮೂಡಬಿದ್ರೆ ಗ್ರಾಮದ ಅತ್ತ ಮೂಡುಬಿದ್ರೆ ಏನಿದೆ ಅಲ್ಲಿರುವಂತಹ ಅಕ್ಕಪಕ್ಕ ಗ್ರಾಮಗಳ ಯುವಕರು ಇವರು. ನಿನ್ನೆ ಆಗಿದಂತಹ ಜನರು ಸುಸ್ತಾಗಿದೆ, ಸಾಕಾಗಿದೆ, ನಮ್ಮಿಂದ ಆಗಲ್ಲ ಅಂತ ಹೇಳಿ ಹಿಂದೆ ಸರಿದಿದ್ದು, ಮತ್ತಷ್ಟು ಜನರನ್ನ ಈಗ ಮೂಡಬಿದ್ರೆಯಿಂದ ತರಿಸಿರುವಂತದ್ದು. ದೃಶ್ಯದಲ್ಲಿ ನೋಡ್ತೀರಿ, ಸರಿ ಸುಮಾರು ಇಪ್ಪತ್ತಕ್ಕೂ ಅಧಿಕ ಜನರು ಇವತ್ತು ಕೂಡ ಈ ಒಂದು ಉತ್ಖನನ ಕಾರ್ಯದಲ್ಲಿ ಪಾಲ್ಗೊಳ್ತಾ ಇರುವಂತದ್ದು. ನಿನ್ನೆ ಇಡೀ ದಿನ ಏನು ಉತ್ಖನನ ಮಾಡಿದ್ರು ಅಂದ್ರೆ ಕಳೆಬರಕ್ಕಾಗಿ ಶೋಧ ಕಾರ್ಯ ನಡೆದಿತ್ತು. ಎಸ್ I T ಅಧಿಕಾರಿಗಳು ನಿಂತ್ಕೊಂಡು ನೋಡ್ತಾರೆ. ಆದ್ರೆ ಈ ಒಂದು ಕಾರ್ಮಿಕರಿಂದ ಇವರು ಕೂಡ ನೆಲವನ್ನ ಅಗೆಯುವಂತ ಕಾರ್ಯ. ಕಾರಣ ಏನು ಅಂತಂದ್ರೆ ಅಲ್ಲಿಗೆ ಅಂದ್ರೆ ಆ ಅರಣ್ಯದೊಳಗಡೆ ಯಾವುದೇ ತರಹದ ವಾಹನ ಹೋಗಲ್ಲ, ಇಟಾಚಿಗಳು ಹೋಗಕ್ಕಾಗಲ್ಲ. ಚಿಕ್ಕ ಇಟಾಚಿನ ತರಿಸಿದ್ರು ಸ್ಮಾಲ್ ಆಗಿ ಆದ್ರೂ ಕೂಡ ಹೋಗ್ಲಿಲ್ಲ. ಹೀಗಾಗಿ ಕಾರ್ಮಿಕರನ್ನ ಬಳಕೆ ಮಾಡಿಕೊಂಡು ಈಗ ಉತ್ಖನನ ಕಾರ್ಯ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಸದ್ಯ ಇಪ್ಪತ್ತು ಜನ ಅಂದ್ರೆ ಸರಿಸುಮಾರು ಇಪ್ಪತ್ತು ಜನ ಪೌರ ಕಾರ್ಮಿಕರನ್ನ ಕರೆಸಿ ಈಗ ಉತ್ಖನನ ಕಾರ್ಯಕ್ಕೆ ಮುಂದಾಗ್ತಾರೆ ಅಂತಂದ್ರೆ, ಒಂದು ಕಡೆಗೆ ನಿನ್ನೆ ಸರಿಸುಮಾರು ಇಡೀ ದಿನ ಏನು ಬೆಳಗ್ಗೆಯಿಂದ ಸಂಜೆ ಆರು ಗಂಟೆವರೆಗೂ ಅಧಿಕಾರಿಗಳ ಜೊತೆಗಿದ್ದು ಎಲ್ಲೆಲ್ಲಿ ಹೇಳಿದ್ರು, ಯಾವ್ಯಾವ ಜಾಗವನ್ನ ಮುಸುಕದಲ್ಲಿ ಗುರುತು ಮಾಡಿದ್ದ ಆ ಎಲ್ಲ ಜಾಗವನ್ನ ಚೆಕ್ ಮಾಡಲಾಗಿತ್ತು. ಆ ಚೆಕ್ ಮಾಡಾದಂತ ಜಾಗದಲ್ಲೂ ಕೂಡ ಪಳೆಯುಳಿಕೆಗಳು ಸಿಕ್ಕಿರಲಿಲ್ಲ. ಇವತ್ತು ಕೂಡ ಇದೇ ಒಂದು ಏನು ತಲೆಬರಗಳನ್ನು ಹುಡುಕ್ಲಿಕ್ಕೆ ಏನು ಮುಂದಾಗ್ತಾ ಇದ್ದಾರೆ, ಏನೋ ತನಿಖೆ ಶೋಧ ನಡೆಯುತ್ತೆ. ಆ ಶೋಧ ಕಾರ್ಯಕ್ಕೆ ಸದ್ಯಕ್ಕೆ ಮೂಡುಬಿದಿರೆಯಿಂದ ಜನ ಬಂದಿರುವಂತದ್ದು ಹೇಳ್ಬೋದು. ಇನ್ನ ಇನ್ನ ಸ್ವಲ್ಪ ಕೆಲವೇ ಕ್ಷಣಗಳಲ್ಲಿ ಇದೀಗ ಈ ಒಂದು ಉತ್ಖನನ ಕಾರ್ಯ ಆರಂಭ ಆಗಲಿದೆ. ಕ್ಯಾಮರಾ ಪರ್ಸನ್ ಶಂಕರ್ ಕೊಪ್ಪ ಜೊತೆ Maruti B M, Republic Kannada, Mangaluru.
ಇದ್ರು ಕೆಲವೇ ಕ್ಷಣಗಳಲ್ಲಿ ಉತ್ಖನನ ಕಾರ್ಯ ಇವತ್ತಿನದ್ದು ಪ್ರಾರಂಭ ಆಗೋದಿದೆ. ಇನ್ನು ಎಸ್ಐಟಿ ತಂಡಕ್ಕೆ ಮತ್ತಷ್ಟು ಬಲ ಬಂದಿದೆ. ಒಂಬತ್ತು ಮಂದಿ ಅಧಿಕಾರಿಗಳನ್ನ ಎಸ್ಐಟಿ ಟೀಮ್ಗೆ, ಪೊಲೀಸ್ ಸಿಬ್ಬಂದಿಗಳನ್ನ ಸೇರ್ಪಡೆಗೊಳಿಸುವ ನಿರ್ಧಾರಕ್ಕೆ ಇದೀಗ ರಾಜ್ಯ ಸರ್ಕಾರ ಬಂದಿದೆ. ಎಸ್ಐಟಿ ತಂಡ ಈಗ ಆಲ್ರೆಡಿ ಎರಡು ದಿನ ಸತತವಾಗಿ ಈ ದೂರುದಾರ ಅನಾಮಧೇಯ ವ್ಯಕ್ತಿಯ ವಿಚಾರಣೆಯನ್ನ ನಡೆಸಿದ್ದಾರೆ. ಹಾಗೆ ಎರಡು ದಿನ ಉತ್ಖನನ ಕಾರ್ಯ ಕೂಡ ನಡೆಸಲಾಗಿದೆ. ಇನ್ನು ಸರ್ಕಾರದ ಆದೇಶದ ಪ್ರಕಾರ ತಕ್ಷಣವೇ ಎಸ್ಐಟಿ ತಂಡವನ್ನ ಸೇರ್ಪಡೆಗೊಳ್ಳಲಿದ್ದಾರೆ ಹೆಚ್ಚುವರಿಯಾಗಿ ಒಂಬತ್ತು ಮಂದಿ ಸಿಬ್ಬಂದಿ. ಎಸ್ಐಟಿಗೆ ಉಪ್ಪಿನಂಗಡಿ, ಉಡುಪಿ, ವಿಟ್ಲ, ಪುಂಜಾಲಕಟ್ಟೆ, ಹೊನ್ನಾವರ, ಮಂಗಳೂರು ಪೊಲೀಸ್ ಠಾಣಾ ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ. ಹಾಲಿ ವಿಶೇಷ ತನಿಖಾ ತಂಡದಲ್ಲಿ ಇಪ್ಪತ್ತು ಅಧಿಕಾರಿಗಳಿದ್ದಾರೆ. ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನ ಮಾಡಬೇಕಾಗತ್ತೆ, ಕೇವಲ ಉತ್ಖನನ ಕಾರ್ಯ ಮಾತ್ರವಲ್ಲ. ದೂರುದಾರ ಯಾರೆಲ್ಲರ ವಿರುದ್ಧವಾಗಿ ಆರೋಪ ಮಾಡಿದ್ದಾನೆ ಅವರ ಬಗ್ಗೆ ಕೂಡ ವಿಚಾರಣೆ ನಡೆಸಬೇಕಾಗತ್ತೆ. ಹಾಗೆ ಪೊಲೀಸ್ ಠಾಣೆ ನಿನ್ನೆಯಷ್ಟೇ ನಾವು ಈ ಡೆವಲಪ್ಮೆಂಟ್ಸ್ ನ ಗಮನಿಸ್ತಾ ಇದ್ವಿ. ಧರ್ಮಸ್ಥಳ ಹೊರಠಾಣಾ ವ್ಯಾಪ್ತಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಯಾರೆಲ್ಲರೂ ಕೆಲಸವನ್ನ ನಿರ್ವಹಿಸಿದ್ರು ಪೊಲೀಸ್ ಅಧಿಕಾರಿಗಳು, ಅವರ ಡೀಟೇಲ್ಸ್ ಅನ್ನ ಕೂಡ ಎಸ್ಐಟಿ ತಂಡ ಕೇಳಿದೆ. ಹೀಗಾಗಿ ಪೊಲೀಸರ ಬಗ್ಗೆ ಕೂಡ ಯಾರೆಲ್ಲ ಆ ಸಂದರ್ಭದಲ್ಲಿ ಕಾರ್ಯವನ್ನ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು ಅವರ ಎನ್ಕ್ವೈರಿ ಕೂಡ ಆಗ್ಬೇಕಾಗತ್ತೆ. ಹೀಗೆ ಬಹು ಆಯಾಮದಲ್ಲಿ ತನಿಖೆಯನ್ನ ಮಾಡುವ ಅನಿವಾರ್ಯತೆ ಇರೋದ್ರಿಂದ ಹೆಚ್ಚುವರಿ ಸಿಬ್ಬಂದಿಯನ್ನ ನೇಮಕ ಮಾಡಲಾಗ್ತಾ ಇದೆ. ಎಸ್ಐಟಿಗೆ ಒಂಬತ್ತು ಮಂದಿ ಸಿಬ್ಬಂದಿಯನ್ನ ಹೆಚ್ಚುವರಿಯಾಗಿ ನೇಮಕ ಮಾಡುವ ಆದೇಶ ಸರ್ಕಾರದಿಂದ ಪ್ರಕಟವಾಗಿದೆ. ತಕ್ಷಣವೇ ಎಸ್ಐಟಿಗೆ ಸೇರ್ಪಡೆಗೊಳ್ಳುವಂತೆ ಈ ಆದೇಶದಲ್ಲಿ ತಿಳಿಸಲಾಗಿದೆ. ಹಾಲಿ ತಂಡದಲ್ಲಿ ಇಪ್ಪತ್ತು ಮಂದಿ ಸದಸ್ಯರಿದ್ದಾರೆ. ಹೆಚ್ಚುವರಿಯಾಗಿ ಮತ್ತೊಂಬತ್ತು ಜನರು ಈ ತಂಡವನ್ನ ಸೇರಿಕೊಳ್ಳಲಿದ್ದಾರೆ.
Dharmasthala ತಲೆಬುರುಡೆ ಪ್ರಕರಣ ಮುಂದುವರೆದ ಶೋಧ ಕಾರ್ಯ ಇವತ್ತು ಕೂಡ ನಿನ್ನೆ ಐದು ಭಾಗಗಳನ್ನ ಅರ್ತಿದ್ರು, ಇವತ್ತು ಆರನೇ ಜಾಗವನ್ನ ತೆಗಿಲಿಕ್ಕೆ ಮುಂದಾಗಿದ್ದಾರೆ. ಸದ್ಯ ನಾನಿವತ್ತು ಧರ್ಮಸ್ಥಳದ ಗ್ರಾಮ ಪಂಚಾಯಿತಿಯ ಮುಂದೆ ಇದ್ದೇನೆ. ಪ್ರಮುಖವಾಗಿ ನಿನ್ನೆ ಏನು ಐದು ಜಾಗಗಳನ್ನ ಅಗೆದಿದ್ರು, ಅಂದ್ರೆ ಮೊದಲ ದಿನ ಒಂದನ್ನ ಅಗೆದಿದ್ರು, ತದನಂತರ ಇಟಾಚನ ಬಳಕೆ ಮಾಡಲಾಗಿತ್ತು. ಅದಾದ ಬಳಿಕ ನಿನ್ನೆ ಒಂದಿಷ್ಟು ಜನ ಸಿಬ್ಬಂದಿಯನ್ನ ಕರೆಸಿ ಅಗೆಯುವ ಕಾರ್ಯವನ್ನು ಮಾಡಿದ್ರು. ಇವತ್ತು ಕೂಡ ಅಗೆಯುವ ಕಾರ್ಯ ಆರನೇ ಜಾಗಕ್ಕೆ ಹೋಗಿ ಅಗೆಯುವ ಕಾರ್ಯ ನಡೀತಿರುವಂತದ್ದು. ನಾನು ಎಕ್ಸ್ಕ್ಲೂಸಿವ್ ತೋರಿಸ್ತಾ ಇರುವಂತಹ ದೃಶ್ಯ ಇದು. ನಮ್ಮ ಶಂಕರ್ ತೋರಿಸ್ತಾ ಹೋಗ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ ಧರ್ಮಸ್ಥಳ ಕಾರ್ಯಾಲಯ. ಅದರ ಜೊತೆಗೆ ನಿನ್ನೆ ಆಗಿದಂತಹ ಜನರು ಏನಿದ್ದಾರೆ ಅವರೆಲ್ಲರೂ ಒಂದೇ ದಿನಕ್ಕೆ ಸುಸ್ತಾಗಿರುವಂತದ್ದು. ಯಾಕಂದ್ರೆ ದಟ್ಟವಾದ ಕಾಡು, ಜಿಗಣೆಗಳ ಕಾಟ, ಈ ರೀತಿಯ ಸಮಸ್ಯೆ ಇತ್ತು. ಹೀಗಾಗಿ ಇವತ್ತು ಸ್ಪೆಷಲ್ ಆಗಿ ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಈ ಒಂದು ವಾಹನದಲ್ಲಿ ಕುಳಿತಿರುವಂತಹ ಹುಡುಗರೆಲ್ಲರೂ ಯುವಕರಿದ್ದಾರೆ. ಇವರೆಲ್ಲರೂ ಕೂಡ ಇವತ್ತು ಏನು ಉತ್ಖನನ ಮಾಡ್ಲಿಕ್ಕೆ, ಅಂದ್ರೆ ದೇಹ ಇದ್ದಾವೆ ಅಂತ ಏನ್ ಹೇಳಿದ್ರು, ಆ ದೇಹಗಳನ್ನ ಪಳವಳಿಕೆಗಳಿದ್ದಾವೆ, ಕಳೆಬರಗಳಿದ್ದಾವೆ ಅಂತ ಹೇಳ್ತಾರೆ. ಅವುಗಳನ್ನ ಅಗೆಯಲಿಕ್ಕೆ ಬಂದ ಅಂದ್ರೆ ಮೂಡಬಿದ್ರೆ ಗ್ರಾಮದ ಅತ್ತ ಮೂಡಬಿದ್ರೆ ಏನಿದೆ ಅಲ್ಲಿರುವಂತಹ ಅಕ್ಕಪಕ್ಕ ಗ್ರಾಮಗಳ ಯುವಕರಿವರು. ನಿನ್ನೆ ಆಗಿದಂತಹ ಜನರು ಸುಸ್ತಾಗಿದೆ, ಸಾಕಾಗಿದೆ, ನಮ್ಮಿಂದ ಆಗಲ್ಲ ಅಂತ ಹೇಳಿ ಹಿಂದೆ ಸರಿದಿದ್ದು, ಮತ್ತಷ್ಟು ಜನರನ್ನ ಈಗ ಮೂಡಬಿದ್ರೆಯಿಂದ ತರಿಸಿರುವಂತದ್ದು. ದೃಶ್ಯದಲ್ಲಿ ನೋಡ್ತೀರಿ, ಸರಿಸುಮಾರು ಇಪ್ಪತ್ತಕ್ಕೂ ಅಧಿಕ ಜನರು ಇವತ್ತು ಕೂಡ ಈ ಒಂದು ಉತ್ಖನನ ಕಾರ್ಯದಲ್ಲಿ ಪಾಲ್ಗೊಳ್ತಾ ಇರುವಂತದ್ದು. ನಿನ್ನೆ ಇಡೀ ದಿನ ಏನು ಉತ್ಖನನ ಮಾಡಿದ್ರು ಅಂದ್ರೆ ಕಳೆಬರಕ್ಕಾಗಿ ಶೋಧ ಕಾರ್ಯ ನಡೆದಿತ್ತು. ಎಸ್ I T ಅಧಿಕಾರಿಗಳು ನಿಂತ್ಕೊಂಡು ನೋಡ್ತಾರೆ. ಆದ್ರೆ ಈ ಒಂದು ಕಾರ್ಮಿಕರಿಂದ ಇವರು ಕೂಡ ನೆಲವನ್ನ ಅಗೆಯುವಂತ ಕಾರ್ಯ. ಕಾರಣ ಏನು ಅಂತಂದ್ರೆ ಅಲ್ಲಿಗೆ ಅಂದ್ರೆ ಆ ಅರಣ್ಯದೊಳಗಡೆ ಯಾವುದೇ ತರಹದ ವಾಹನ ಹೋಗಲ್ಲ, ಇಟಾಚಿಗಳು ಹೋಗಕ್ಕಾಗಲ್ಲ. ಚಿಕ್ಕ ಇಟಾಚಿನ ತರಿಸಿದ್ರು ಸ್ಮಾಲ್ ಆಗಿ ಆದ್ರೂ ಕೂಡ ಹೋಗ್ಲಿಲ್ಲ. ಹೀಗಾಗಿ ಕಾರ್ಮಿಕರನ್ನ ಬಳಕೆ ಮಾಡಿಕೊಂಡು ಈಗ ಉತ್ಖನನ ಕಾರ್ಯ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಸದ್ಯ ಇಪ್ಪತ್ತು ಜನ ಅಂದ್ರೆ ಸರಿಸುಮಾರು ಇಪ್ಪತ್ತು ಜನ ಪೌರ ಕಾರ್ಮಿಕರನ್ನ ಕರೆಸಿ ಈಗ ಉತ್ಖನನ ಕಾರ್ಯಕ್ಕೆ ಮುಂದಾಗ್ತಾರೆ ಅಂತಂದ್ರೆ ಒಂದು ಕಡೆಗೆ ನಿನ್ನೆ ಸರಿಸುಮಾರು ಇಡೀ ದಿನ ಏನು ಬೆಳಗ್ಗೆಯಿಂದ ಸಂಜೆ ಆರು ಗಂಟೆವರೆಗೂ ಅಧಿಕಾರಿಗಳ ಜೊತೆಗಿದ್ದು ಎಲ್ಲೆಲ್ಲಿ ಹೇಳಿದ್ರು, ಯಾವ್ಯಾವ ಜಾಗವನ್ನ ಮುಸುಕದಲ್ಲಿ ಗುರುತು ಮಾಡಿದ್ದ ಆ ಎಲ್ಲ ಜಾಗವನ್ನ ಚೆಕ್ ಮಾಡಲಾಗಿತ್ತು. ಆ ಚೆಕ್ ಮಾಡಾದಂತ ಜಾಗದಲ್ಲೂ ಕೂಡ ಪಳೆಯುಳಿಕೆಗಳು ಸಿಕ್ಕಿರ್ಲಿಲ್ಲ. ಇವತ್ತು ಕೂಡ ಇದೇ ಒಂದು ಏನು ತಲೆಬರಗಳನ್ನು ಹುಡುಕ್ಲಿಕ್ಕೆ ಏನು ಮುಂದಾಗ್ತಾ ಇದ್ದಾರೆ. ತನಿಖೆ ಶೋಧ ನಡೆಯುತ್ತೆ. ಆ ಶೋಧ ಕಾರ್ಯಕ್ಕೆ ಸದ್ಯಕ್ಕೆ ಮೂಡಬಿದ್ರೆಯಿಂದ ಜನ ಬಂದಿರುವಂತದ್ದು ಹೇಳ್ಬೋದು. ಇನ್ನ ಇನ್ನ ಸ್ವಲ್ಪ ಕೆಲವೇ ಕ್ಷಣಗಳಲ್ಲಿ ಇದೀಗ ಈ ಒಂದು ಉತ್ಖನನ ಕಾರ್ಯ ಆರಂಭ ಆಗಲಿದೆ. ಕ್ಯಾಮರಾ ಪರ್ಸನ್ ಶಂಕರ್ ಕೊಪ್ಪ ಜೊತೆ Maruti B M, Republic Kannada, Mangaluru.